ಯತ್ನಾಳ್ ಅವರು ಹೇಳ್ತಾರೆ, ಕಾಂಗ್ರೆಸ್ನಲ್ಲಿರುವಂಥ ಪಂಚಮಶಾಲಿ ಕೆಲವೊಂದು ಮುಖಂಡರು ಇದಕ್ಕೆ ಸಾಥ್ ನೀಡಿದ್ದಾರೆ, ಅವರ ಹುನ್ನಾರದಿಂದ ಆಗಿರೋದು ಅಂತೇಳಿ ಆಪಾದನೆ ಮಾಡ್ತಿದ್ದಾರೆ.
ಅದಕ್ಕೆ ನಾವು ಯಾವುದೇ ಒಬ್ಬ ರಾಜಕಾರಣಿಗಳ ಹೇಳಿಕೆಗಳಿಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ನಾವು ಅದನ್ನೇ ಭಾಳ ಸೂಕ್ಷ್ಮ ಇದೆ. ಕೆಲವರು ತಮ್ಮ ರಾಜಕೀಯ ಬೇಳೆಯನ್ನು ಬಯಸುವ ಸಲುವಾಗಿ ಇವುಗಳನ್ನ ವೇದಿಕೆ ಅಂತೇಳಿ ಕ್ರಿಯೇಟ್ ಮಾಡಿಕೊಂಡು ಜನಗಳಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು. ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮದು ಕಾನೂನಾತ್ಮಕವಾಗಿರುವಂಥ ಹೋರಾಟ, 1994ರಿಂದ ನಿರಂತರವಾಗಿರುವಂಥ ಹೋರಾಟ ಇದು. ಅದಕ್ಕೆ ಬೇಕಾಗಿರುವಂತಹ ಕೇಂದ್ರದ ಒಬಿಸಿಗೆ ಏನು ಬೇಕು, ನಮ್ಮ ಸಮುದಾಯಕ್ಕೆ ಬೇಕಾಗಿರೋದು ಕೇಂದ್ರದ ಒಬಿಸಿ ಮೀಸಲಾತಿ ಮತ್ತು 2A ಹೋರಾಟ ನಿರಂತರವಾಗಿ ನಡೆದಿದೆ, ಇವತ್ತಿಂದಲ್ಲ ಇದು. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಮಾಡಿರುವುದು, ಈ ರೀತಿ ಘಟನೆ, ಇದು ಕರ್ನಾಟಕಕ್ಕೆ ಅತ್ಯಂತ ಕೆಟ್ಟ ಸಂದೇಶವನ್ನು ಕೊಡ್ತದೆ.
ಅಲ್ಲ, ಇಷ್ಟು ಉಗ್ರ ಹೋರಾಟ ನಡೀತಾ ಇದ್ರು ಹರಿಹರ ಪೀಠ ಸೈಲೆಂಟ್ ಆಗಿದೆ ಅಂತ.
ನಾವು ಮೊದಲಿಂದನೂ ಒಂದೇ ಒಂದು, ನಮ್ಮ ಯಾವತ್ತೂ ವೈಲೆಂಟ್ ಅಲ್ಲ, ನಾವು ಸೈಲೆಂಟನೇ. ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಮೊದಲಿಂದನೂ ಒಂದೇ ಮಾತು ಹೇಳಿದ್ದೀವಿ.
ಅಲ್ಲ, ಹರಿಹರ ಪೀಠ ಸ್ವಾಮೀಜಿಯವರು AC ರೂಮಲ್ಲಿ ಕೂತು ಕಾನೂನಾತ್ಮಕ ಹೋರಾಟ ಅಂತಂದು ಹೇಳ್ತಾ ಇರೋ ಹೊರತು ಬೀದಿಗಿಳಿದು ಹೋರಾಟ
ಸ್ವಾಮೀಜಿ, ಈಗ.
ಅದಕ್ಕೆ ಈ ರೀತಿ ರಾಜಕಾರಣಿಗಳ ಹೇಳಿಕೆಗಳನ್ನು ತಮ್ಮ ಸ್ವಾರ್ಥಕ್ಕಾಗಿ ಹೇಳೋರ ಬಗ್ಗೆ ನಾನು ಉತ್ತರ ಕೊಡಲಿಕ್ಕೆ ಇಲ್ಲಿಲ್ಲ.
ಮಾಡ್ತಿಲ್ಲ ಅನ್ನೋ.
ನಮ್ಮ ಸಮುದಾಯಕ್ಕೆ ನಾವು ಬದ್ದಿದ್ದೀವಿ. ನಾವು ಮೀಸಲಾತಿ ಕೊಡಿಸೋ ನಿಟ್ಟಿನಲ್ಲಿ ಏನೇನು ಮಾಡಬೇಕು, ಈಗೆಲ್ಲರೂ ಮಾತಾಡ್ತಾ ಇದ್ದಾರೆ ಏನಪ್ಪ ಅಂತಂದರೆ ಕಾನೂನಾತ್ಮಕ ಹೋರಾಟ ಮಾಡಬೇಕು, ಈಗ ವಕೀಲರು ಬಂದಾರೆ ಅಂತ ಹೇಳ್ತೇವೆ. ನಮ್ಮ ಅನೇಕ ಜನ ವಕೀಲರು ಸರ್ಕಾರಕ್ಕೆ ಮತ್ತು ಕೇಂದ್ರದ ಹಿಂದುಳಿದ ವರ್ಗಕ್ಕೆ 900 ಪುಟಗಳ ಮಾಹಿತಿಯನ್ನು ಯಾಕೆ ಪಂಚಮಸಾಲಿಗಳಿಗೆ ಕೇಂದ್ರದ ಒಬಿಸಿ ಮೀಸಲಾತಿ ಕೊಡಬೇಕು ಅನ್ನೋದನ್ನು ಸಾಕ್ಷಿ ಸಮೇತ ಕೊಟ್ಟಿದ್ದೇವೆ. ನಾವು ಇವತ್ತು ಮೊನ್ನೆ ಸರ್ಕಾರ ಏನು ಬೊಮ್ಮಾಯ ಸರ್ಕಾರ 2D ಮತ್ತು 2Cಯನ್ನು ಘೋಷಣೆ ಮಾಡಿತಲ್ಲ, ಅದನ್ನು ಒಪ್ಕೊಂಡಿಲ್ಲ. ವಿಜಯೋತ್ಸವವನ್ನು ಅವತ್ತು ಮಾಡಿದವ್ರು ಯಾರು? ಅದನ್ನು ಸ್ವೀಕಾರ ಮಾಡಿದವ್ರು ಯಾರು? ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪಕ್ಕದಲ್ಲಿ ಕೂಡಿಸ್ಕೊಂಡು ನಾವು ಈ ಮೀಸಲಾತಿಯನ್ನು ಸರ್ಕಾರ 2D ಮತ್ತು 2Cಯನ್ನು ಮಾಡಿದೆಯಲ್ಲ, ಇದನ್ನು ಸ್ವೀಕಾರ ಮಾಡೋದಲ್ಲ ಘಂಟಾಘೋಷವಾಗಿ ಹೇಳಿದ್ದೇವೆ. ಅದನ್ನು ಸ್ವೀಕಾರ ಮಾಡಿದವ್ರು ಯಾರು? ಯಾಕಂದ್ರೆ ನಮ್ಗೆ ಗೊತ್ತಿತ್ತು, ಸರ್ಕಾರ SC ಮತ್ತು STಗಳಿಗೆ ಮೀಸಲಾತಿಯನ್ನು ಕೊಡ್ತು. SCಗಳಿಗೆ 15%, 17% ಕೊಟ್ಟರು. STಗಳಿಗೆ 3%, 7% ಕೊಟ್ಟರು. ಆವಾಗ ಹೆಂಗೆ ಮೀಸಲಾತಿ ಕೊಟ್ಟರು ಅಂತಂದರೆ, ಒಂದು ಸಮುದಾಯವನ್ನು ತೆಗೆದುಕೊಡಲಿಲ್ಲ ಅವರು, ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿದರು. 50 ಮೀಸಲಾತಿ ಅದನ್ನು 56 ಮೀಸಲಾತಿ ಆಯಿತು. ಆದರೆ ನಮಗೆ ಮೀಸಲಾತಿ ಕೊಡುವಂಥ ಸಂದರ್ಭದಲ್ಲಿ ಏನು ಅಲ್ಪಸಂಖ್ಯಾತ 2B ಇತ್ತಲ್ಲ, ಆ ಮೀಸಲಾತಿನ ತೆಗೆದು ನಮಗೆ ಕೊಟ್ಟರು. ಅದರಿಂದ ಏನಾಯಿತು, ಅವರು ಕೋರ್ಟಿಗೆ ಹೋದರು, ಅದು ಸುಪ್ರೀಂ ಕೋರ್ಟ್ ಹೋದರು. ಅನ್ಯಾಯ ಆಗಿದ್ದು ಯಾರಿಗೆ? ಅದಕ್ಕೆ ನಾವು ಒಪ್ಕೊಳ್ಳಿಲ್ಲ. ಅವ್ರಿಗೆ ಹೇಗೆ SC ST ಸಮುದಾಯಗಳಿಗೆ ಮೀಸಲಾತಿನ ಇನ್ಕ್ರೀಸ್ ಮಾಡಿ ನೀವು ಕೊಟ್ಟಿದ್ರಿ, ಹಂಗೆ ಪಂಚಮಸಾಲಿಗಳಿಗೆ ಕೂಡ ಇನ್ಕ್ರೀಸ್ ಮಾಡಿ ಕೊಟ್ಟಿದ್ರೆ ಅವ್ರು ಕೋರ್ಟಿಗೆ ಹೋಗ್ತಿರ್ಲಿಲ್ಲ. ಆ ಕೋರ್ಟಿಗೆ ಹೋದಾಗ ಮತ್ತೆ ಅದಕ್ಕೆ ಫಾಲೋ ಅಪ್ ಯಾರು ಮಾಡ್ತಾರೆ? ನಾವೇ ಮಾಡ್ತಾ ಇದ್ದೀವಿ. ಈಗ ನಮ್ಮ ವಕೀಲರು ಕಟ್ಟಿಕೊಂಡು ಯಾಕೆ ಹಂಗಾಯಿತು ಅಂತೇಳಿ ಈಗ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಅದನ್ನೇ ಮೊನ್ನೆ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳಿದ್ರು ಅವರು. ಅದಕ್ಕೆ ನಾವು ಮುಖ್ಯಮಂತ್ರಿಗಳು ಏನು ಕೇಳ್ತೀವಿ ಅಂತಂದರೆ, ನಮ್ಮ ಸಮುದಾಯಕ್ಕೆ ಮೀಸಲಾತಿ ಬೇಕೇ ಬೇಕು.